ನಡೀತಾ ಇದೆ. ಸ್ತುತಿ ಇರುತ್ತೆ. ಗಣೇಶ ಸ್ತುತಿಯಲ್ಲೂ ಕೂಡ ಒಂದು ಆ, ಚಿಕ್ಕ ಸಾಕು. ಈ ಅಕ್ಕಿ ಏನು ಬೇಕಾಗಿಲ್ಲ ಅದು. ಹಾ, ಇನ್ನೊಂದು ಇನ್ನೊಂದು ಹತ್ತು ನಿಮಿಷ ಹಂಗೆ ಇಟ್ಕೊಳ್ಳಿ. ಅದೇ ಸಾಕ್ಬಿಡಿ, ಅದು ಸಾಕ್ಬಿಡಿ. ಪೂಜೆ ಎಲ್ಲ ಆಯ್ತಲ್ಲ? ಅವ್ರು ಯಾರು ಗೋವಿನವರು, ಗೋವಿನವ್ರಿಗೆ ದಕ್ಷಿಣೆ ಮತ್ತು ಅವರಿಗೆ ಗೋ ಮಾತಾಕಿ ಗೋ ಮಾತಾ ಕೆ, ಗೋ ಮಾತಾ ಕೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ಭಲೋ ಭಾರತ್ ಮಾತಾ ಕೆ, ಶ್ರೀ ಕೃಷ್ಣ ಪ್ರಭು ಕೆ, ರಾಮಚಂದ್ರ ಪ್ರಭು ಕೆ, ಭಲೋ ಭಾರತ್ ಮಾತಾ ಕೆ, ಭಲೋ ಭಾರತ್ ಮಾತಾ ಕೆ.
ಸೊ ಈ ಭಗವದ್ಗೀತೆ ನಾವು ಪಾರಾಯಣ ಮಾಡಿದ್ರೆ ಏನಾಗತ್ತೆ? ನಮಗೂ ಆ ಭಗವಂತನಿಗೆ ಏನಾಗತ್ತೆ? ದೂರ ಆಗತ್ತಾ, ಸಂಬಂಧ ಬರತ್ತಾ? ಸಂಬಂಧ ಬರತ್ತೆ. ಸೊ ಇವಾಗ ನೀವು ನಾವು ಪ್ರತಿ ಬೇರೆಯವ್ರ ಹತ್ರ ನಾವು ಮಾತಾಡ್ಬೇಕಾದ್ರೆ ಹೆಂಗ್ ಮಾಡ್ತಾ ಇರ್ತೀವಿ? ಮೊಬೈಲ್ ಫೋನ್ ತಗೊಂತೀವಿ, ಫೋನ್ ತಗೊಂಡು ನಂಬರ್ ಡಯಲ್ ಮಾಡ್ತೀವಿ, ಯಾವುದೋ ಒಂದು ನಂಬರ್ ನಂಬರ್ ಡಯಲ್ ಮಾಡಿದ್ರೆ ಅವರನ್ನು ಸಂಪರ್ಕ ಮಾಡ್ಬೋದು. ಅದೇ ತರ ನಾವು ಭಗವಂತನ ನಾವು ಸೇರ್ಬೇಕಂದ್ರೆ ಒಂದೇ ದಾರಿ, ಭಗವದ್ಗೀತೆ ನೋಡ್ಬೇಕು. ಅನನ್ಯ ಚಿಂತಯಂತೋ ಮಾಂ ಯೇ ಜನಾ ಪಾರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ತರ ಅನೇಕ ಶ್ಲೋಕಗಳಿದೆ. ಫಸ್ಟ್ ಶ್ಲೋಕ ಯಾವುದು ಭಗವದ್ಗೀತೆಯಲ್ಲಿ? ಧರ್ಮಕ್ಷೇತ್ರೇ ಗುರು ಅಲ್ಲ, ಫಸ್ಟ್ ಬಂದು ಏನು ಅಲ್ಲ ಅಲ್ಲ ಮೊದಲನೇ ವರ್ಡ್ ಶ್ರೀ ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತೆ ಯುಯುತ್ಸವಃ ಮಾಮಕ ಪಾಂಡವಶ್ಚೈವ ಕಿಂ ಅಕುರ್ವತು ಸಂಜಯ. ಸೊ ಇವಾಗ ನಾ ಕಾಲ್ ಶ್ಲೋಕ ಹೇಳಿದ್ನಲ್ಲ, ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರ, ಇಷ್ಟ ಹೇಳಿದ್ರೂ ಸಾಕು, ಭಗವಂತ ಖುಷಿ ಪಡ್ತಾನೆ. ಏನಪ್ಪ ಖುಷಿ ಪಡ್ತಾನ ಅಂದ್ರೆ, ನೀವು ಪ್ರತಿದಿನ ಈ ಒಂದು ಶ್ಲೋಕ ಧ್ಯಾನದಿಂದ ಓಕೆ ವಿಚಲಿತವಾಗದೆ ಪ್ರತಿದಿನ ಶ್ರದ್ಧೆಯಿಂದ ಮಾಡಿದ್ರೆ ನಿಮಗೂ ಭಗವಂತನಿಗೂ ಏನಾಗತ್ತೆ? ಸಂಬಂಧ ಬೆಳೆಸುತ್ತೆ. ಓಕೆ, ಸೊ ಇಲ್ಲಿ ಎಷ್ಟು ಜನ ಪ್ರತಿದಿನ ಭಗವದ್ಗೀತಾ ಶ್ಲೋಕ ಹೇಳ್ತೀರಿ ಹೇಳಿ, ಕೈ ಎತ್ತಿ. ಎಷ್ಟು ಜನ ಪುಸ್ತಕವನ್ನು ನೋಡಿದೀರಾ ಭಗವದ್ಗೀತಾ ಪುಸ್ತಕ? ಹರಿ ಬೋಲ್. ಸೊ ದಯವಿಟ್ಟು ತೆಗೆದು ಪ್ರತಿದಿನ ಅಟ್ಲೀಸ್ಟ್ ಒಂದು ಶ್ಲೋಕ ಆದ್ರೂ ಪಠನೆ ಮಾಡಕ್ಕೆ ಪ್ರಯತ್ನ ಪಡಿ. ಸೊ ನಿಮ್ಗೆ ಆಗ್ಲಿಲ್ವಾ? ಸೊ ನಮ್ಮ ಹತ್ರ ಭಗವದ್ಗೀತೆ ಹದಿನೆಂಟು ಅಧ್ಯಾಯ ಬಗ್ಗೆ ನಾವು ಕ್ಲಾಸ್ ಅಂತ ತಗೊಂತೀವಿ. ನೀವು ಫ್ರೀ ಕ್ಲಾಸಸ್, ನೀವು ಯಾರು ಬೇಕಿದೆಯೋ ಅಲ್ಲಿ ಸ್ಟಾಲ್ ಇದೆ, ಬುಕ್ ಸ್ಟಾಲ್ ಇದೆ, ಅದನ್ನ ನೀವು ರಿಜಿಸ್ಟರ್ ಮಾಡ್ಕೊಂಡ್ರೆ ಹದಿನೆಂಟು ಅಧ್ಯಾಯದ ಬಗ್ಗೆ ಕೂಡ ನಿಮ್ಗೆ ತಿಳುವಳಿಕೆಯನ್ನ ಕೊಡಿಸ್ತೀವಿ. ಏನಕ್ಕೆ ನಾವು ಭಗವದ್ಗೀತೆ ಓದ್ಬೇಕು? ಏನಕ್ಕೆ?
ನಮ್ಮ ದುಃಖದಿಂದ ದೂರ ಹೋಗೋಕ್ಕೆ. ಏನಿಂದ ದೂರ? ದುಃಖದಿಂದ ದೂರ. ನಾವ್ ಏನ್ ಬಯಸ್ತಾ ಇದೀವಿ ಪ್ರತಿದಿನ? ಸಂತೋಷ, ಹೌದಾ ಅಲ್ವಾ? ಪ್ರತಿದಿನ ಬೆಳಗಿಂದ ಸಂಜೆವರೆಗೂ ನಾವು ದುಡಿತಾ ಇದ್ದೀವಿ ಏನಕ್ಕೋಸ್ಕರ? ಸಂತೋಷ ಆಗಿರಕ್ಕೆ. ಆ ಸಂತೋಷ ಬರ್ಬೇಕಂದ್ರೆ ನಾವು ಈ ಪಾಪ ಕರ್ಮಗಳಿಂದ ವಿಮುಕ್ತಿಯನ್ನು ಪಡಬೇಕು. ಅದು ಭಗವದ್ಗೀತೆ ನಮಗೆ ಸಪೋರ್ಟ್ ಮಾಡತ್ತೆ. ಸೊ ಪ್ರತಿದಿನ ನಾವು ಭಗವದ್ಗೀತೆ ಪಾರಾಯಣ ಮಾಡಿದ್ರೆ ನಮಗೆ ಯಾವಾಗ್ಲೂ ಆ ಭಗವಂತನ ಆಶೀರ್ವಾದ ನಮಗ್ ಸಿಗತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತದೆ. ಸೊ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಒಂದು ಸ್ಮಾಲ್ ಕಥೆಯನ್ನು ಹೇಳಿ ನಿಮ್ಮ, ನಾನು ತುಂಬಾ ಟೈಮ್ ತಗೊಳ್ಳಲ್ಲ, ಒಂದು ಸ್ಮಾಲ್ ಕಥೆಯನ್ನು ಹೇಳಿ ಹೆಂಗೆ ಭಗವದ್ಗೀತಾ ಎಷ್ಟು ಶ್ರೇಷ್ಠ ಪ್ರತಿಯೊಬ್ಬ ಜೀವರಾಶಿಗೆ ಅಂತ ನಾನು ಇವತ್ತು ನಿಮ್ಗೆ ಹೇಳಕ್ಕೆ ಒಂದು ಐದು ನಿಮಿಷ ತಗೊಂಡ್ರೆ ಅದ್ರ ಮೇಲೆ ತಗೊಳ್ಳಲ್ಲ. ಒಬ್ಬ ಬ್ರಾಹ್ಮಣ ಇದ್ದ. ಯಾರಿದ್ದ? ಒಬ್ಬ ಬ್ರಾಹ್ಮಣ ಇದ್ದ. ಅವನು ಪ್ರತಿದಿನ ಭಗವದ್ಗೀತೆಯನ್ನ ಓದ್ತಾ ಇದ್ದ. ಯಾಕಂದ್ರೆ ಬ್ರಾಹ್ಮಣನ ಕೆಲಸ ಏನು? ಪಠನೆ ಮಾಡೋದು, ಬೇರೆಯವ್ರಿಗೆ ಅದ್ರ ಬಗ್ಗೆ ವಿಚಾರವನ್ನ ಹೇಳೋದು. ಅದೇ ತರ ಅವನು ಒಂದ್ಸಲಿ ಯೋಗಕ್ಷೇಮಂ ವಹಾಮ್ಯಹಂ ಅಂತ ನೋಡ್ದ. ಏನ್ ಹೇಳ್ದ? ಯೋಗಕ್ಷೇಮಂ ವಹಾಮ್ಯಹಂ. ಅದ್ ನೋಡಿದ ತಕ್ಷಣ ಹೆಂಗೆ ಭಗವಂತ ಎಲ್ಲ ಯೋಗಕ್ಷೇಮ ನೋಡಕ್ ಸಾಧ್ಯ? ಸಾಧ್ಯವಾ? ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದೆ, ಎಲ್ಲಾರ್ದು ಯೋಗಕ್ಷೇಮ ನೋಡಕ್ ಸಾಧ್ಯನಾ ಅಂತ ಅವನು ತಲೆಯಲ್ಲಿ ಒಂದು ದುರಾಲೋಚನೆ ಬಂತು. ಏನ್ ಬಂತು? ಒಂದು ದುರಾಲೋಚನೆ ಬಂತು. ಆವಾಗ ಅವನೇನ್ ಮಾಡ್ತಾನೆ, ನಾವ್ ಏನಾದ್ರೂ ಮಾಡ್ತೀವಿ, ನಾವು ತಪ್ಪಾದ್ರೆ ಏನ್ ಮಾಡ್ತೀವಿ, ಅದನ್ನ ಹೊಡೆದಾಕ್ಬಿಡ್ತೀವಿ. ಅದೇ ತರ ಅವನೇನ್ ಮಾಡ್ದ, ಆ ಬ್ರಾಹ್ಮಣ ಅದನ್ನ ಹೊಡೆದು ಬಿಟ್ಟ. ಸೊ ಈ ಬ್ರಾಹ್ಮಣನ ಕೆಲಸ ಅಂದ್ರೆ ಅವನೆಲ್ಲ ವ್ಯಾಪಾರ ಮಾಡ್ತಾ ಇರ್ಲಿಲ್ಲ. ಅವನು ಭಿಕ್ಷಾ ಬೇಟೆನಲ್ಲಿ ಏನ್ ಬರುತ್ತೋ ಅದನ್ನ ತಗೊಂಡೇ ಅವನು ಊಟವನ್ನ ಮಾಡ್ತಾ ಇದ್ದ. ಸೊ ಆಕ್ಚುಲಿ ಅವನು ಐದು ಮನೆಗಳಿಗಿಂತ ಮೇಲೆ ಅವನು ಭಿಕ್ಷಾ ಬೇಟನೆ ಮಾಡಕ್ಕೆ ಸಾಧ್ಯವೇ ಇಲ್ಲ. ಎಷ್ಟು? ಐದುಗಳ ಮನೆ. ಇವಾಗೆಲ್ಲ ಹೋಗ್ತಾರ ಹತ್ತು ಇಪ್ಪತ್ತು ಮೂವತ್ತು ಹೋಗ್ತಾರ, ಆ ಥರ ಶಾಸ್ತ್ರದಲ್ಲಿ ಅವನು ಐದು ಮನೆ ಮಾತ್ರ ಹೋಗ್ಬೋದಾಗಿತ್ತು. ಸೊ ಈ ಐದು ಮನೆ ಹೋಗೋವಾಗ ಎಲ್ಲರೂ ಯಾವುದೋ ಒಂದು ಕಾರಣವನ್ನು ಹೇಳ್ತಾ ಇದ್ರು. ನಮ್ಮ ಮನೇಲಿ ಯಾರೋ ತೀರೋಗ್ಬಿಟ್ಟಿದ್ದಾರೆ, ನಮ್ಮ ಮನೇಲಿ ಯಾರೋ ದುಃಖ ಇದು ಕ ಏನಂತಾರೆ ವೃದ್ಧಾಪ್ಯದಲ್ಲಿದ್ದಾರೆ, ಇನ್ನು ಏನಂತಾರೆ ಒಬ್ರು ಅನಾರೋಗ್ಯದಲ್ಲಿದ್ದಾರೆ, ಈ ಥರ ಅನೇಕ ವಿಚಾರವನ್ನು ಹೇಳ್ತಾ ಇದ್ರು. ಅವನು ಎಲ್ಲೂ ಭಿಕ್ಷಾ ಸಿಗ್ಲೇ ಇಲ್ಲ. ಅದರೊಳಗೆ ಅವ್ರ ಮನೆಗೆ ಒಬ್ಬ ಬ್ರಾಹ್ಮಣ, ಚಿಕ್ಕ ಬ್ರಾಹ್ಮಣ ಬಂದು ಆ ತಾಯಿ ಹತ್ರ, ಯಾರು ಆ ಬ್ರಾಹ್ಮಣ ಹೆಂಡತಿ ಹತ್ರ, ನಿಮ್ಮ ಯಜಮಾನ್ರೇ ಇದನ್ನ ಕಳಿಸಿದ್ದಾರೆ, ಈ ಪ್ರಾವಿಷನ್ಸ್ ತಗೊಳ್ಳಿ ಅಂತ ಕೊಡ್ತಾನೆ.
ಆ ಆ ತಾಯಿಗೆ ಆಶ್ಚರ್ಯ, ಯಾವಾಗ್ಲೂ ನನಗೆ ನನ್ನ ಗಂಡನಿಗೆ ಯಾವ್ದೊಂದು ಶಿಷ್ಯ ಇರಲಿಲ್ಲ, ಇವು ಎಂತ ಶಿಷ್ಯ ಅಂತ ಹೇಳ್ತಾನೆ. ಸೊ ಆ ತಾಯಿ ಒಪ್ಕೊಳ್ಳಲ್ಲ, ನೀನ್ ಅವ್ನ ಶಿಷ್ಯ ಅಲ್ಲ, ನೀನ್ ಸುಮ್ಮನೆ ಹೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಅವನು ತಿರ್ಗಾ ತೋರಿಸ್ತಾನೆ, ಬರೆಗಳು ನೋಡಿ ನನ್ನ ಮೇಲೆ ಬ ಹೊಡೆದಿದ್ದಾರೆ, ನೀನ್ ಸರಿಯಾಗಿ ಕೆಲಸ ಸೇವೆ ಇದು ಮಾಡ್ತಾ ಇಲ್ಲ, ಸೇವೆ ಮಾಡ್ತಾ ಇಲ್ಲ ಅಂತ ಬರೆಗಳು ನೋಡಿ ಅಂತ ಹೇಳ್ತಾನೆ. ಸೊ ತಾಯಿ ಏನ್ ಕೇಳ್ತಾರೆ, ಎಲ್ಲ ಅವನು ತಗೊಂಡ್ ಸಾಮಗ್ರಿ ಎಲ್ಲ ತಗೊಂಡು ಮನೆಗೆ ಹೋಗಿ ಅವನು ಅಡುಗೆ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅಷ್ಟರೊಳಗಡೆ ಈ ಬ್ರಾಹ್ಮಣ ಬರ್ತಾನೆ ವಾಪಸ್ಸು. ಬ್ರಾಹ್ಮಣ ಬಂದ ತಕ್ಷಣ ಹೆಂಡ್ತಿ ಹೇಳ್ತಾಳೆ, ನಿನ್ಗೇನಾದ್ರು ಆಕ್ಚುಲಿ ಮೊದಲೆಲ್ಲ ಹೆಂಡತಿಗಳೆಲ್ಲ ಕೋಪ ಮಾಡ್ಕೊಂತಾರಿಲ್ಲ ಹಸ್ಬೆಂಡ್ ಮೇಲೆ, ಇವಾಗೆಲ್ಲ ಡಿಫ್ರೆಂಟ್. ಸೊ ಆವಾಗ ಆ ಹೆಂಡತಿ ಕೋಪ ಮಾಡ್ಕೊಂತಾಳೆ, ನೀನ್ ಏನಕ್ಕೆ ಮಗ ಮಕ್ಕುನ ಇದು ಮಗುನ ಹೊಡೆದೆ, ಬುದ್ಧಿ ಇದೆಯಾ ಅದು ಇದು ಅಂತ. ಅವನ ಜೀವನದಲ್ಲಿ ಯಾವತ್ತೂ ಆ ಹೆಂಡತಿ ಮಾತಾಡೇ ಇರ್ಲಿಲ್ಲ, ಅಷ್ಟು ಕೋಪ ಮಾಡ್ಕೊಂತಾಳೆ. ಸೊ ಈ ಕೋಪ ಮಾಡ್ಕೊಂಡ ತಕ್ಷಣ ಸರಿ ಆ ಹುಡುಗ ಎಲ್ಲಿ ತೋರ್ಸು ಅಂತ ಹೇಳ್ತಾನೆ. ಸೊ ನಾನು ಅಲ್ಲಿ ಕೂರ್ಸಿದ್ದೀನಿ, ಆ ಹುಡುಗ ಹುಡ್ಕೋಕ್ ಹೋಗ್ತೀನಿ ಅಂತ ನೋಡಿದ್ರೆ ಆ ಹುಡುಗ ಇರೋದೇ ಇಲ್ಲ ಅಲ್ಲಿ. ಸೊ ಆವಾಗ ಅವ್ನು ಬರ್ದಿರ್ತಾನಲ್ಲ, ಸ್ಕ್ರಾಚ್ ಮಾಡಿರ್ತಾನಲ್ಲ ಆ ಭಗವದ್ಗೀತೆ ಯೋಗಕ್ಷೇಮ ಮಹಾಮಿಹಂ, ಅದನ್ನ ತೆಗೆದು ನೋಡಿದ್ರೆ ಅದು ಸೇಯೋಗಿರುತ್ತೆ. ಆವಾಗ ಅವನಿಗೆ ಆಲೋಚನೆ ಬರುತ್ತೆ, ಭಗವಂತನೇ ಬಂದು ಅವ್ರಿಗೆಲ್ಲ ಸಾಮಗ್ರಿಯನ್ನ ಕೊಟ್ಟಿದ್ದಾರೆ ಅಂತ. ಸೊ ನಾವು ಯಾವಾಗ ಭಗವಂತನ ಮೇಲೆ ನಂಬಿಕೆಯನ್ನು ಇಟ್ಕೊಂತೀವೋ ಆವಾಗ ನಮ್ಮ ಭಗವಂತ ಬಿಡೋದಿಲ್ಲ. ಇದು ಗ್ಯಾರಂಟಿ, ಇದು ಯಾವುದ್ರಲ್ಲಿ ಒಂದು ಸಂಶಯನೇ ಇಲ್ಲ. ಯಾವಾಗ ನಿಮ್ ಸಂಶಯ ಬರುತ್ತೋ ನೀವು ಅನಾರೋಗ್ಯದಲ್ಲಿ ಇದ್ದೀರಾ ಅಂತ, ಆಧ್ಯಾತ್ಮಿಕ ಅನಾರೋಗ್ಯ. ಈ ಡಾಕ್ಟರ್ ಹತ್ರ ಹೋಗಕ್ಕಾಗಲ್ಲ, ಅದಕ್ಕೆ ಭಗವದ್ಗೀತೆ ತಿರ್ಗಾ ಪಾರಾಯಣ ಮಾಡಬೇಕು. ಸೊ ಅನೇಕ ಅರೋ ಅನಾರೋಗ್ಯಕ್ಕೆ ಮೆಟ್ರಾಸಿನ್, ಸಿಕ್ರೋಸಿನ್ ಅದೆಲ್ಲ ತಗೊಂಡ್ರೆ ಆಗಲ್ಲ. ಈ ಆತ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಆರೋಗ್ಯ ಆಗ್ಬೇಕಂದ್ರೆ ಒಂದೇ ದಾರಿ, ಭಗವದ್ಗೀತೆ ಓದ್ಬೇಕು, ಪ್ರತಿದಿನ ಹರೇ ಕೃಷ್ಣ ಮಹಾಮಂತ್ರ ಓದ್ಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಇತಿ ಷೋಡಶಕ ನಾಮ್ ನಾಮ್ ಕಲಿ ಕಲ್ಮಶ ನಾಶನಂ. ಕಲಿ ಕಲ್ಮಶ, ಏನೇನು ಕಲ್ಮಶಗಳಿದೆಯೋ ಎಲ್ಲವನ್ನು ನಾಶ ಮಾಡಿರುವ ಶಕ್ತಿ ಈ ಹರಿನಾಮದಲ್ಲಿದೆ ಅಂತ ಹೇಳ್ತಾರೆ. ಸೊ ಇನ್ನೊಂದೇನು ಅಂದ್ರೆ ಅಧಿಕ ಮಾಸ ಬರ್ತಾ ಇದೆ, ಯಾವಾಗ? ಮೇ ತಿಂಗಳಲ್ಲಿ. ಸೊ ಅಧಿಕ ಮಾಸ ವಿಶೇಷ ಏನಪ್ಪಾ ಅಂದ್ರೆ ಸಾವಿರ ಕಾರ್ತಿಕ್ ಮಾಸದ ಫಲ ನಮಗ್ ಸಿಗತ್ತೆ ಅಂತ ಹೇಳ್ತಾರೆ. ಎಷ್ಟು? ಸಾವಿರ ಕಾರ್ತಿಕ್ ಮಾಸದ ಫಲ. ಮನೆ ಕಾರ್ತಿಕ್ ಮಾಸ ಆಯ್ತಲ್ವ, ಎಲ್ಲರೂ ದೀಪೋತ್ಸವ ಎಲ್ಲ ತೋರ್ಸಿದ್ರಿ ಭಗವಂತ ನಿನಗೆ, ಕಾರ್ತಿಕ್ ದೀಪ ಎಲ್ಲ ಆಯ್ತು, ಎಲ್ಲ ಆಯ್ತು. ಸೊ ಸಾವಿರ ಕಾರ್ತಿಕ್ ಮಾಸದ ಫಲ ನಮ್ಗೆ ಸಿಗತ್ತೆ ಭಗವದ್ಗೀತೆ ಯಾವತ್ತು ಅಧಿಕ ಮಾಸದಲ್ಲಿ ಹೇಳ್ತಾರೆ. ಸೊ ದಯವಿಟ್ಟು ಈವಾಗ್ಲಿಂದ ನಾವು ಪ್ರತಿದಿನ ಒಂದು ಶ್ಲೋಕ ಆದ್ರೂ, ನೀವು ಮಾತ್ರ ಅಲ್ಲ, ಮನೇಲಿ ಎಲ್ಲಾರ್ಗು. ನಾವೇನ್ ಮಾಡ್ತೀವಿ, ಅಯ್ಯೋ ನನಗ್ ಸಾಕು, ಅವನು ಸು ಆಫೀಸ್ಗೆ ಹೋಗ್ತಾನೆ, ಅವನು ಏನ್ ಮಾ ಏನಕ್ಕೆ ಅವನು ಓದ್ಬೇಕು ಅಂತ ದುರಾಲೋಚನೆಯಲ್ಲಿ ಇರ್ತೀವಿ. ಸೊ ಆಯ್ತಾಯ್ತು. ಸೊ ಆ ದುರಾಲೋಚನೆಯಿಂದ ಬಿಟ್ಟು ಅವ್ರು ಹೇಳಿದ್ರೆ ಅವ್ರಿಗೂ ಒಳ್ಳೇದಾಗತ್ತೆ. ಎಲ್ಲಾರು ಹತ್ತು ಜನದಲ್ಲಿ ಮನೇಲಿದ್ರೆ ಹತ್ತು ಜನ ಹತ್ರ ಭಗವದ್ಗೀತೆ ಪಾರಾಯಣ ಮಾಡಿಸಿ. ಐದೇ ಎಷ್ಟಾಯ್ತು, ನಾವು ಮೂವತ್ತು ಸೆಕೆಂಡ್ ಆಗತ್ತೆ ಒಂದು ಶ್ಲೋಕ ಹೇಳಕ್ಕೆ.
ಓಕೆ, ಸೊ ದಯವಿಟ್ಟು ಈ ಭಗವದ್ಗೀತಾ ಶ್ಲೋಕವನ್ನ, ಭಗವದ್ಗೀತೆಯನ್ನ ತುಂಬಾ ಜೀವನದಲ್ಲಿ ತಗೊಳ್ಳಿ ಅಂತ ನಾನು ನಿಮ್ಮನ್ನೆಲ್ಲ ಕೇಳ್ಕೊಂತೀನಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ನಾನು vhp ಸಂಘದವರಿಗೆ ಕೃತಜ್ಞತೆಯನ್ನು ಹೇಳ್ತೀನಿ. ಈ ಒಂದು ಅವಕಾಶ ಇಸ್ಕಾನ್ ಮಾಗಡಿ ಮೇನ್ ರೋಡ್ ದೇವಸ್ಥಾನಕ್ಕೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಹರೇ ಕೃಷ್ಣ. ಆಮೇಲೆ ಭಗವದ್ಗೀತೆ ಕೂಡ ಇದೆ ನಮ್ಮಲ್ಲಿ. ಸೊ ಯಾರಾದರೂ ಭಗವದ್ಗೀತೆ ತಗೊಂಡ್ ತಗೋಬೋದು. ಯಾಕಂದ್ರೆ ಇದು ಗೀತಾ ಮಂತ್ ಅಂತ ಕರಿತೀವಿ. ಯಾಕಂದ್ರೆ ಮೊನ್ನೆ ಮೋಕ್ಷ ಏಕಾದಶಿ ದಿನಾನೇ ಈ ಗೀತವನ್ನ ಭಗವಂತ ಅರ್ಜುನಂಗೆ ಹೇಳಿರುವಂತ ಒಂದು ದಿನ. ಸೊ ದಯವಿಟ್ಟು ಈ ಅವಕಾಶವನ್ನ, ಸುವರ್ಣ ಅವಕಾಶವನ್ನ ಎಲ್ಲರೂ ಬಳಸ್ಕೊಳ್ಳಿ ಅಂತ ಕೇಳ್ಕೊಂತ ಇದ್ದೀನಿ. ಹರೇ ಕೃಷ್ಣ.